Okay.
ಹಳೆ ಹುಬ್ಬಳ್ಳಿಯ ಗಲಭೆ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು, ಭಯ ಸೃಷ್ಟಿ ಮಾಡಿತ್ತು. ಪೊಲೀಸ್ ಸ್ಟೇಷನ್ದಲ್ಲಿ ನುಗ್ಗಿ ಪೊಲೀಸ್ ಜೀಪ್ನಲ್ಲಿ ಹತ್ತಿ ಕುಣಿದಾಡಿ ಪೊಲೀಸ್ ಒಳಗಡೆ ಇರುವಂತಹ ಡಿವೈ ಸಿ ಪಿ ಐ ಇರ್ಬೋದು, ಇನ್ನಿತರೆ ಅಧಿಕಾರಿಗಳಿರ್ಬೋದು, ಅವ್ರ ಮೇಲೆ ಕಲ್ಲೆಸೆಯುವಂತಹ ಭಯಾನಕವಾದಂಥ, ಅಂದರೆ ಕೊಲೆ ಮಾಡುವಂತಹ ಪ್ರಯತ್ನದ ಸಂಬಂಧಪಟ್ಟ ಹಾಗೆ ಸಾವಿರಾರು ಜನರ ಆ ಗೂಂಡಾ ಪ್ರವೃತ್ತಿಯನ್ನ ಇಡೀ ರಾಜ್ಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಆತಂಕ, ಭಯ ಮೂಡಿಸಿತ್ತು. ಇಂಥ ಸಮಯದಲ್ಲಿ ನಿರ್ಲಜ್ಜ ಸರ್ಕಾರ, ಕಾಂಗ್ರೆಸ್ ನಿರ್ಲಜ್ಜ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಇವತ್ತು ಆ ಕೇಸನ್ನು ವಾಪಸ್ ತಗೊಳ್ತೀವಿ ಅಂತನ್ನುವಂಥದ್ದನ್ನ ನಿರ್ಣಯ ತಗೊಂಡ ನಂತರ ಈಗ ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಾನು ಹೇಳುದು, ಕೊಲೆ ಮಾಡುವಂಥ ಕೇಸ್ಗಳಿದ್ದಾವೆ. ಗಲಭೆ ಅಂದ್ರೆ ಸಾರ್ವಜನಿಕ ಆಸ್ತಿ ಪಾಸ್ತಿಗಳ ಹಾನಿ ಹಾನಿ ಕೇಸ್ಗಳಿದ್ದಾವೆ, ಕಾನೂನು ಬಾಹಿರ ಚಟುವಟಿಕೆಯ ಕೇಸ್ಗಳಿದ್ದಾವೆ. ಸೊ ಅಂಥವರನ್ನು ವಾಪಸ್ ತಗೊಳ್ತೀರಿ. ಇವರು ಯಾವ ಹೋರಾಟಗಾರರು? ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ, ಜನರಿಗೆ ಸೇವೆ ದೃಷ್ಟಿಯಿಂದ ಏನಾದರೂ ಕೇಸ್ ಆಗಿದೆ ಇದು? ಗೂಂಡಾಗಳು ಇವರು, ಮುಸ್ಲಿಂ ಗುಂಡಾಗಳಿವರು. ಇವ್ರ ಕೇಸನ್ನ ವಾಪಸ್ ಹಾಕಿ ತಗೊಳ್ತಾರೆ. ಸೊ ಆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದಂತ ಈ ಸಂದರ್ಭದಲ್ಲಿ ಫೆಬ್ರವರಿ ಇದರ ವಿರುದ್ಧ ರಿಟ್ ಹಾಕಿದ್ದಾರೆ ಗಿರಿ ಗಿರೀಶ್ ವಕೀಲರು, ಗಿರೀಶ್ ಭಾರದ್ವಾಜ್ ಅಂತನ್ನುವಂಥವ್ರು. ಮಾರ್ಚ್ ಹದಿನೇಳನೇ ತಾರೀಕು ಈಗ ಡೇಟ್ ಡೇಟ್ ಇದೆ ಹೈಕೋರ್ಟ್ನಲ್ಲಿ. ನೀವು ನೇಹಾ ಹಿರೇಮಠನ್ನ ಸಂದ ಕೊಲೆ ಆದಂತ ಸಮಯದಲ್ಲಿ, ಅದು ಒಂದು ವರ್ಷ ಆಗ್ತಾ ಬಂತೀಗ, ಅವಾಗ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ, ಗೃಹ ಮಂತ್ರಿ ಇಬ್ಬರು ನೀವು ಹೇಳಿದ್ರಿ ಮೂರೇ ತಿಂಗಳಲ್ಲಿ ಬಗೆಹರಿಸ್ತೀವಿ ಅಂತೇಳಿ. ಇನ್ನೂವರೆಗೆ ಬಗೆಹರಿದಿಲ್ಲ, ಇನ್ನೂವರೆಗೆ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ. ನೇಹಾ ಹಿರೇಮಠ ಕೊಲೆಗಡಕ ಒಬ್ಬ ಮುಸ್ಲಿಂ ಇದಾನೆ ಅಂತ ಹೇಳಿ ಬಚಾವ್ ಮಾಡುವಂತಹ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ ಅಂತ ಅನ್ನೋದು ಈ ಕೇಸ್ಗಳ ವಾಪಸ್ ತಗೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ಇದೆ. ಇದು ಇದು ಒಂದು ಭಾಗ ಗೊತ್ತಾಗುತ್ತೆ. ಸೊ ಏನ್ ಸಂದೇಶ ಕೊಡ್ತಾ ಇದ್ದೀರಿ? ಪೊಲೀಸ್ ಡಿಪಾರ್ಟ್ಮೆಂಟ್ನ ಒಂದು ಧೈರ್ಯ ಕಳೆಯುವಂಥ, ಪೊಲೀಸ್ ಡಿಪಾರ್ಟ್ಮೆಂಟು ನೈತಿಕತೆಯನ್ನು ಕಳೆಯುವಂಥ. ಸೊ ಈ ಈ ಕೇಸ್ ವಾಪಸ್ ತಗೊಳ್ಳುವಂತಹ ರಿಪೋರ್ಟ್ ಬಂದಂಥ ಸಮಯದಲ್ಲಿ ಹುಬ್ಬಳ್ಳಿ ಧಾರವಾಡನ ಕಮಿಷನರ್ ಇರ್ಬೋದು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ಬೋದು, ಡಿ ಸಿ ಇರ್ಬೋದು, ಮೂರೂ ಜನ ಹೇಳಿದರೆ ಕೇಸ್ ವಾಪಸ್ ತಗೊಳ್ಳಬಾರದು ಅಂತನ್ನುವಂಥದ್ದು ಗಂಭೀರವಾದಿದೆ, ಇದನ್ನ ಕೇಸ್ ವಾಪಸ್ ತಗೊಳ್ಬಾರ್ದು ಅಂತ ಹೇಳಿದ್ದಾರೆ. ಅವರ ವಾಪಸ್ ತಗೊಳ್ಬಾರ್ದು ಅಂತನ್ನುವಂಥ ವರದಿಯನ್ನು ಕಸದ ಬುಟ್ಟಿಯಲ್ಲಿಸೆದು ಧಿಕ್ಕರಿಸಿ ಸಂವಿಧಾನವನ್ನ ಧೂಳಿಪಟ ಮಾಡಿ, ಅಂಬೇಡ್ಕರ್ಗೆ ಅವಮಾನ ಮಾಡಿ ಇವತ್ತು ನೀವು ಆ ಕೇಸನ್ನು ವಾಪಸ್ ತಗೊಳ್ತಾ ಇರುವಂತಹದ್ದು ಅತ್ಯಂತ ಖಂಡನೀಯವಾದ, ಇದನ್ನು ಒಪ್ಪಲಾರದು. ಸೊ ಈ ರೀತಿಯ ಪ್ರಕ್ರಿಯೆ ಎಷ್ಟು ತರಾತುರಿಯಲ್ಲಿ, ಎಷ್ಟು ಬೇಗ, ಎಷ್ಟು ಫಾಸ್ಟ್, ಅದೇ ಇದೇ ಫಾಸ್ಟ್ನೆಸ್, ಇದೇ ನಿಮ್ಮ ಈ ಪ್ರಕ್ರಿಯೆ ಉದಯಗಿರಿಯಲ್ಲಿ ಆಗಿಲ್ಲ. ಮೊನ್ನೆ ಮೊನ್ನೆ ನಡೆದಂತ, ಇನ್ನೂ ಹದಿನೈದು ದಿನ ಆಗಿಲ್ಲ, ಮೈಸೂರಿನ ಉದಯಗಿರಿಯಲ್ಲಿ ನಡೆದಂತಹ ಘಟನೆಯಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನ ಗುಂಡಾಗಳು ಕಲ್ಲೆಸೆದಿದ್ದು, ಅಲ್ಲಿ ಬೆಂಕಿ ಹಚ್ಚಿದ್ದು, ಎಲ್ಲ ದಾಖಲೆ ಸಹಿತ ಇವತ್ತು ಸರ್ಕಾರಕ್ಕೆ ಒಪ್ಪಿಸಿದ್ರೆ ಬಂಧನ ಮಾಡಿದ್ದಷ್ಟು ಹದಿನೆಂಟು ಜನರನ್ನು ಮಾತ್ರ ಬಂಧನ ಮಾಡಿದ್ರಿ. ಅಂದ್ರೆ ಏನ್ ನಡೀತಾ ಇದೆ? ತಗಲಕ ಸರ್ಕಾರನ, ಔರಂಗಜೇಬ್ ಸರ್ಕಾರನ ಇದು, ಟಿಪ್ಪು ಸರ್ಕಾರನ? ಡಾಕ್ಟರ್ ಅಂಬೇಡ್ಕರ್ ರಚಿತವಾದಂತಹ ಈ ಕಾನೂನಿಗೆ ಬೆಲೆ ಇಲ್ಲದೆ ಈ ರೀತಿಯ ಮಾಡ್ತಾ ಇರುವಂತಹ ಪ್ರಕ್ರಿಯೆಗೆ ನಾನು ಧಿಕ್ಕಾರ ಹೇಳ್ತಾ ಇದ್ದೀನಿ. ಕ್ಯಾಬಿನೆಟ್ ಡಿಸಿಷನ್ ಆದ ನಂತರದ ಪ್ರಕ್ರಿಯೆ ಪ್ರಾರಂಭ ಆದಂಥದ್ದು ಇದು ವಾಪಸ್ ತಗೊಳ್ಬೇಕು. ನೀವು ಯಾವುದು ಕೇಸನ್ನು ವಾಪಸ್ ತಗೊಳ್ಳುವಂತಹದ್ದಿದೆ ಅದನ್ನು ರದ್ದು ಮಾಡಬೇಕು ಅಂತನ್ನುವಂಥದ್ದು. ಇಲ್ಲಾದ್ರೆ ಈ ಗುಂಡಾ ಪ್ರವೃತ್ತಿ ಜಾಸ್ತಿ ಆಗುತ್ತೆ. ಈ ನಮ್ಮನ್ನು ಬಿಡಿಸ್ತಾರೆ ಇವರು, ನಮ್ಮನ್ನು ಯಾವಾಗ ಬೇಕಾದವಾಗ ನಾವು ಫ್ರೀ ಓಡಾಡಬಹುದು, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇನ್ನೂ ಗಲಭೆ ಮಾಡಬಹುದು, ಇನ್ನೂ ಕೊಲೆ ಮಾಡಬಹುದು, ಇನ್ನೂ ಬೆಂಕಿ ಹಾಕಬಹುದು ಅನ್ನುವಂಥ ಮಾನಸಿಕತೆಯನ್ನು ನೀವು ಮತ್ತೆ ಮತ್ತೆ ಅವರಲ್ಲಿ ಬೆಳೆಸ್ತಾ ಇದ್ದೀರಿ. ಮೊದಲೇ ಇಸ್ಲಾಮಿಕ್ ಶಕ್ತಿ ಇಡೀ ಜಗತ್ತಿನಲ್ಲಿ ಯಾವ ರೀತಿಯ ನಡಗೊಳ್ತಾ ಇದೆ ಅಂತ ಅನ್ನೋದು ಗೊತ್ತಿದೆ. ಅದರ ಜೊತೆ ಕಾಂಗ್ರೆಸ್ನವರು ನೀವು ಕುಮ್ಮಕ್ಕು ಕೊಡ್ತಾ ಇರುವಂತಹದ್ದು ನಿಮಗೆ ಶೋಭೆ ತರುವಂತಹದ್ದಲ್ಲ. ನಿಮ್ಮ ಬುಡಕ್ಕೂ ಈ ಬೆಂಕಿ ಬರುತ್ತೆ. ಸೊ ಇಡೀ ಸಮಾಜವನ್ನ, ಇಡೀ ವ್ಯವಸ್ಥೆಯನ್ನ ಇವತ್ತ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾಳೆ ಅನಿಸ್ತದೆ ನಾವೇ ಲಾಠಿ ಚಾರ್ಜ್ ಮಾಡಿ ನಾವೇ ಕೇಸ್ ಹಾಕೋಬೇಕು, ನಾಳೆ ಈ ಕಾಂಗ್ರೆಸ್ ಸರ್ಕಾರ ವಾಪಸ್ ತಗೊಳುತ್ತೆ ಅನ್ನುವಂಥದ್ದು ಕೂಡ ಮನಸ್ಸಿನಲ್ಲಿ ಬರುತ್ತೆ. ಹಾಗಾಗಿ ಈ ಏನು ಒಂದು ಘಟನೆ ನಡೆದಿದ್ದನ್ನ, ಅಂದ್ರೆ ಈ ಕ್ಯಾಬಿನೆಟ್ ಡಿಸಿಷನ್ ಮತ್ತೆ ವಾಪಸ್ ತಗೊಳ್ಬೇಕು ಅಂತನ್ನುವಂಥದ್ದು ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಓಕೆ.